ಸ್ನೇಕ್ ರೀತಿ ಒಂದು ಕೆಲಸದಿಂದ ನನಗೆಲ್ಲೋ ಡೌನ್ ಫಾಲ್ ಆಯ್ತು ಅಂತ ನನಗನ್ಸುತ್ತೆ.
ನನ್ನ ಬಗ್ಗೆ ಅದೆಷ್ಟು ನೆಗೆಟಿವ್ ಮಾತಾಡೋದಕ್ಕಾಗುತ್ತೋ ಅಷ್ಟು ನೆಗೆಟಿವ್ ಮಾತಾಡಿ ನನ್ನ ಕೆಳಗೆ ಹಾಕಿದ್ದಾನೆ.
ಇವನ್ ಪ್ರೊವೋಕ್ ಆಗ್ತಾನೆ ಅಂತ ಗೊತ್ತಾದ ತಕ್ಷಣ
ಪ್ರತಾಪ್ ಅವರು,
ವರ್ತೂರ್ ಸಂತೋಷ್,
Karthik ಅವರು.
ಮತ್ತೆ ಇದ್ರೆ ನನ್ಗೇನಾದ್ರೂ ಉಪಯೋಗ ಆಗುತ್ತೆ ಅನ್ನೋ ಆಪರ್ಚುನಿಟಿನ ಹುಡುಕ್ತಾ ಇರ್ತಾರೆ. ಮಾಡಿರುವಂತಹ ತಪ್ಪು ಅವ್ರಿಗೆ ಅರಿವಿಲ್ಲ. ನಾನ್ ಮಾಡಿದ್ದೆ ಸರಿ ಅಂತ ಯಾವಾಗ್ಲೂ ವಾದಿಸ್ತಾರೆ.
ತುಂಬಾ ಈಗೋಯಿಸ್ಟಿಕ್ ಅಂತ ನಂಗೆ ಅನ್ಸ್ತಾರೆ.
ಹೌದು, ನಾನು ಈಗೋಯಿಸ್ಟಿಕ್. ಏನಿವಾಗ?
ಬಿಗ್ ಬಾಸ್ ಸೀಸನ್ 10 ಭರ್ಜರಿಯಾಗಿ ಯಶಸ್ವಿ ಆಗ್ತಾ ಇದೆ. ಇಲ್ಲಿಯವರೆಗಿನ ಸೀಸನ್ಗಳಲ್ಲೇ ಅತ್ಯಂತ ಯಶಸ್ವಿ ಸೀಸನ್ ಇದು ಕೂಡ ಒಂದು ಅಂತ ಅನ್ನಿಸ್ಕೊಳ್ತಾ ಇದೆ. ರೇಟಿಂಗ್ನ ವಿಚಾರದಲ್ಲಿ ಬಿಗ್ ಬಾಸ್ ಆರಂಭದ ಎಪಿಸೋಡ್ನಿಂದಲೇ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸನ್ನು ಪಡ್ಕೊಂಡಿದೆ. ಹಾಗಾಗಿ ಬಿಗ್ ಬಾಸ್ ಒಂದೆರಡು ವಾರ ಮುಂದಕ್ಕೆ ಕೂಡ ಹೋಗುತ್ತೆ. ಅಂದರೆ 100 ದಿನಗಳ ಆಚೆ 115 ದಿನಗಳವರೆಗೆ ಕೂಡ ಬಿಗ್ ಬಾಸ್ ಮುಂದುವರಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಜನವರಿ 27, 28ಕ್ಕೆ ಬಿಗ್ ಬಾಸ್ ಫಿನಾಲೆ ಇರುತ್ತೆ ಅಂತ ಕೂಡ ಅಂದಾಜು ಮಾಡಲಾಗ್ತಾ ಇದೆ. ಈಗಾಗಲೇ ಕಂಟೆಸ್ಟೆಂಟ್ಗಳಲ್ಲಿ ಇನ್ನೂ ಕೂಡ 9 ಜನ ಮನೆಯಲ್ಲೇ ಉಳ್ಕೊಂಡಿದ್ದು, ಫಿನಾಲೆಗೆ 5 ಕಂಟೆಸ್ಟೆಂಟ್ಗಳು ಬರೋವರೆಗೂ ಇನ್ನು 2ರಿಂದ 3 ವಾರ ಒಬ್ಬರು ಇಬ್ಬರನ್ನ ಎಲಿಮಿನೇಷನ್ ಮಾಡ್ಕೊಂಡು ಬರಬೇಕಾಗತ್ತೆ. ಹಾಗಾಗಿ ಎಂಟರ್ಟೈನಿಂಗ್ ಆಗಿ ಬರ್ತಾ ಇರುವಂಥ ಬಿಗ್ ಬಾಸನ್ನು ಒಂದೆರಡು ವಾರ ಮುಂದೂಡಿದ್ದೆ ಆದರೆ ಕಲರ್ಸ್ಗೂ ಕೂಡ ಭರ್ಜರಿ ರೇಟಿಂಗ್ ಬರುತ್ತೆ, ಹಾಗೆಯೇ ಒಳ್ಳೆಯ ಕಮಾಯಿ ಕೂಡ ಮಾಡಬಹುದು, ಅದರಲ್ಲಿ ಅನುಮಾನ ಇಲ್ಲ. ಹಾಗಾಗಿ ಕಲರ್ಸ್ ಕನ್ನಡ ಕೂಡ ಈ ಬಿಗ್ ಬಾಸನ್ನು ಒಂದೆರಡು ವಾರ ಇನ್ನು ಮುಂದಕ್ಕೆ ತಗೊಂಡು ಹೋಗುವಂಥ ಪ್ಲ್ಯಾನ್ ಮಾಡಿದೆ. ಬಹುತೇಕ ಇದು ಅಂತಿಮ ಆಗ್ತಾ ಇದೆ. ಹಾಗಾಗಿ ಬಿಗ್ ಬಾಸ್ ಯಶಸ್ವಿ ಆಗ್ತಾ ಸೀಸನ್ 10ನಲ್ಲಿ ಕಂಟೆಸ್ಟೆಂಟ್ಗಳು ಕೂಡ ತುಂಬ ಸ್ಟ್ರಾಂಗ್ ಆಗಿ ಟಾಪ್ 5ಗೆ ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಒಬ್ರಿಗಿಂತ ಒಬ್ಬರು ಎಫಿಷಿಯೆಂಟ್ ಅಂತ ಅನಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಬಾರಿಯ ಬಿಗ್ ಬಾಸ್ ಒಳ್ಳೆಯ ರೇಟಿಂಗ್ ಜೊತೆ ಒಳ್ಳೆಯ ಅರ್ನಿಂಗ್ ಜೊತೆ ಕಲರ್ಸ್ ಕನ್ನಡಕ್ಕೆ ಯಶಸ್ವಿಯಾಗಿದೆ. ಹಾಗೆ 2 ವಾರ ಮುಂದೆ ಕೂಡ ಹೋಗ್ತಾ ಮತ್ತಷ್ಟು ಎಂಟರ್ಟೈನ್ಮೆಂಟನ್ನು ಕೊಡೋದಕ್ಕೆ ರೆಡಿಯಾಗಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇವೆ.